ನಮಸ್ಕಾರ ವೀಕ್ಷಕರೇ. ಕೆಲವರು ರಾಮನ ಅಸ್ತಿತ್ವವೇ ಸುಳ್ಳು ಅಂದ್ರು, ಇನ್ನು ಕೆಲವರು ನನಗೆ ರಾಮನ ಮೇಲೆ ಭಕ್ತಿ ಇಲ್ಲ ಅಂದ್ರು, ಮತ್ತೆ ಕೆಲವರು ಅಯೋಧ್ಯೆ ರಾಮ ಮಂದಿರವನ್ನ ರಾಜಕೀಯಕ್ಕಾಗಿ ಕಟ್ಟಿಸ್ತಾ ಇದ್ದಾರೆ ಅಂತ ಹೇಳಿದ್ರು. ಹೀಗೆಲ್ಲ ಹೇಳಿಕೆ ಕೊಟ್ಟಿದ್ದು ಬೇರೆ ಯಾರೂ ಅಲ್ಲ, ಹಿಂದೂಗಳೇ. ಆದ್ರೆ ವಿಪಕ್ಷದಲ್ಲಿದ್ದುಕೊಂಡು ರಾಜಕೀಯ ಮಾಡ್ತಾ ಇರೋ ಹಿಂದೂಗಳು. ಇವರ ಸ್ಟೇಟ್ಮೆಂಟ್ಗಳು ಹೇಗಿವೆ ಅಂದ್ರೆ ರಾಮ ಮಂದಿರವನ್ನ ಕಟ್ಟಿದ್ದೇ ತಪ್ಪು ಅನ್ನೋ ಹಾಗಿದೆ. ಆದ್ರೆ ರಾಮ ಮಂದಿರ ಅನ್ನೋದು ಕೇವಲ ದೇವಾಲಯ ಆಗದೆ ಸರ್ವ ಧರ್ಮಗಳನ್ನ ಬೆಸೆಯೋ ಪುಣ್ಯ ಸ್ಥಳವಾಗಿದೆ. ಎಸ್, ಈ ಹಿಂದೆ ಅಯೋಧ್ಯ ರಾಮ ಮಂದಿರಕ್ಕಾಗಿ ಕೊಡುಗೆಗಳನ್ನ ನೀಡಿದ್ದ ಹಾಗೂ ಸೌಹಾರ್ದತೆ ಬೆಸೆಯುವಲ್ಲಿ ಮಹತ್ವದ ನಿಲುವನ್ನ ತಳೆದಿದ್ದ ಮುಸ್ಲಿಂ ಬಾಂಧವರ ಬಗ್ಗೆ ಹೇಳಿದ್ವಿ. ಈಗ ತಮಗೆ ಸಂಕಷ್ಟ ಎದುರಾದ್ರೂ ನ್ಯಾಯದ ಪರ ಮಾತನಾಡಿ ಜಾತ್ಯತೀತತೆಯ ನಿಜವಾದ ಅರ್ಥವನ್ನ ಸಾರುತ್ತಿರೋ ಮೂವರು ಮಹಾನ್ ವ್ಯಕ್ತಿಗಳ ಬಗ್ಗೆ ಹೇಳ್ತೀವಿ. ರಾಜಕೀಯಕ್ಕಾಗಿ ಸನಾತನ ಧರ್ಮವನ್ನ ತುಳಿದು ಒಂದು ಧರ್ಮವನ್ನ ಓಲೈಸೋದೇ ಜಾತ್ಯತೀತತೆ ಅನ್ನೋ ಕಾಲದಲ್ಲಿ ನಿಜವಾದ ಜಾತ್ಯತೀತತೆ ಬಗ್ಗೆ ಆ ಮೂವರು ಮಾತನಾಡ್ತಾರೆ. ಹಾಗಿದ್ರೆ ಯಾವ ಕಾರಣಕ್ಕೆ ಈ ಮೂವರು ಮುನ್ನೆಲೆಗೆ ಬಂದ್ರು, ಯಾವ ವಿಚಾರಗಳ ಬಗ್ಗೆ ಅವರು ಮಾತನಾಡಿದ್ರು, ದೇಶದ ಜನರಿಗೆ ಅವರು ಕೊಟ್ಟ ಸಂದೇಶ ಏನು, ಇವೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಈ ಪೈಕಿ ನಾವು ಮೊದಲು ಹೇಳ್ತಾ ಇರೋದು ಮುಸ್ಲಿಂ ಧರ್ಮಗುರು ಒಬ್ಬರ ಬಗ್ಗೆ. ಇವರ ಹೆಸರು ಡಾಕ್ಟರ್ ಇಮಾಮ್ ಉಮರ್ ಅಹಮದ್ ಇಲ್ಯಾಸಿ ಅಂತ. ಆಲ್ ಇಂಡಿಯಾ ಇಮಾಮ್ ಆರ್ಗನೈಸೇಷನ್ ನ ಮುಖ್ಯ ಇಮಾಮ್. ಪಕ್ಷ, ಜಾತಿ, ಧರ್ಮಗಳನ್ನ ಮೀರಿ ರಾಮ ಮಂದಿರ ಉದ್ಘಾಟನೆಗೆ ಗಣ್ಯರನ್ನ ಆಹ್ವಾನ ಮಾಡಿತ್ತು ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್. ಹಾಗೆ ಆಹ್ವಾನಿತಗೊಂಡವರಲ್ಲಿ ಮೌಲ್ವಿ ಡಾಕ್ಟರ್ ಇಮಾಮ್ ಉಮರ್ ಅಹಮದ್ ಇಲ್ಯಾಸಿ ಕೂಡ ಒಬ್ಬರು. ಆಹ್ವಾನಕ್ಕೆ ಗೌರವ ನೀಡಿ ರಾಮ ಮಂದಿರ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಾರೆ ಡಾಕ್ಟರ್ ಇಮಾಮ್ ಇಲ್ಯಾಸಿ. ಆದ್ರೆ ಅವರು ವಿಸಿಟ್ ಮಾಡಿದ್ದು ಗೊತ್ತಾಗ್ತಾ ಇದ್ದಂತೆ ಅವರ ಮೇಲೆ ಕ್ರಮ ಕೈಗೊಳ್ಳೋದಕ್ಕೆ ಅವರ ಧಾರ್ಮಿಕ ಮುಖಂಡರು ಮುಂದಾಗಿದ್ದಾರೆ. ಡಾಕ್ಟರ್ ಇಲ್ಯಾಸಿ ವಿರುದ್ಧ ಫತ್ವಾ ಹೊರಡಿಸಲಾಗಿದೆ. ಇದಿಷ್ಟೇ ಆಗಿದ್ರೆ ಪರವಾಗಿಲ್ಲ, ಎಲ್ಲಾ ಧರ್ಮದ ಮಧ್ಯೆ ಸಾಮರಸ್ಯ ಸಾರಬೇಕು ಅನ್ನೋ ಸಂದೇಶ ನೀಡೋದಕ್ಕೆ ತೆರಳಿದ್ದ ಇಲ್ಯಾಸಿ ಅವರಿಗೆ ಬೆದರಿಕೆ ಕರೆಗಳು ಬರ್ತಾ ಇದೆಯಂತೆ. ಇನ್ನು ಈ ವಿಚಾರವನ್ನ ಸ್ವತಃ ಇಲ್ಯಾಸಿ ಅವರೇ ಬಹಿರಂಗಪಡಿಸಿದ್ದಾರೆ. ಈ ಬಗ್ಗೆ ಮಾತನಾಡಿರೋ ಅವರು, ಮುಖ್ಯ ಇಮಾಮ್ ಆಗಿ ನಾನು ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರದಿಂದ ಆಹ್ವಾನವನ್ನ ಸ್ವೀಕರಿಸಿದ್ದೆ. ನಾನು ಎರಡು ದಿನ ಆಲೋಚಿಸಿ ನಂತರ ದೇಶಕ್ಕಾಗಿ ಸೌಹಾರ್ದತೆಗಾಗಿ ಅಯೋಧ್ಯೆಗೆ ಹೋಗಲು ನಿರ್ಧರಿಸಿದ್ದೆ. ಆದರೆ ಈ ಸಂಬಂಧ ನಿನ್ನೆ ಫತ್ವಾ ಹೊರಡಿಸಲಾಗಿದೆ. ಅಲ್ಲದೆ ಜನವರಿ ಇಪ್ಪತ್ತೆರಡರ ಸಂಜೆಯಿಂದ ನನಗೆ ಬೆದರಿಕೆ ಕರೆಗಳು ಬರ್ತಾನೇ ಇದೆ. ನಾನು ಕೆಲವು ಕರೆಗಳನ್ನ ರೆಕಾರ್ಡ್ ಮಾಡಿದ್ದೇನೆ. ಅದರಲ್ಲಿ ಕರೆ ಮಾಡಿದವರು ನನಗೆ ಜೀವ ಬೆದರಿಕೆ ಹಾಕಿದ್ದಾರೆ. ನನ್ನನ್ನ ಪ್ರೀತಿಸುವವರು, ರಾಷ್ಟ್ರವನ್ನ ಪ್ರೀತಿಸುವವರು ನನ್ನನ್ನ ಬೆಂಬಲಿಸ್ತಾರೆ. ಸಮಾರಂಭದಲ್ಲಿ ಭಾಗವಹಿಸಿದ್ದಕ್ಕಾಗಿ ನನ್ನನ್ನ ದ್ವೇಷಿಸುವವರು ಬಹುಶಃ ಪಾಕಿಸ್ತಾನಕ್ಕೆ ಹೋಗಬೇಕು. ನಾನು ಪ್ರೀತಿಯ ಸಂದೇಶವನ್ನ ನೀಡಿದ್ದೇನೆ. ನಾನು ಯಾವುದೇ ಅಪರಾಧ ಮಾಡಿಲ್ಲ. ನಾನು ಕ್ಷಮೆ ಯಾಚಿಸೋದಿಲ್ಲ ಅಥವಾ ನಾನು ರಾಜೀನಾಮೆ ನೀಡೋದಿಲ್ಲ. ಅವರು ಏನು ಬೇಕಾದ್ರೂ ಮಾಡಬಹುದು ಅಂತ ಇಲ್ಯಾಸಿ ಆತಂಕ ವ್ಯಕ್ತಪಡಿಸಿದ್ದಾರೆ.
ಇನ್ನು ಈ ಸಾಲಿಗೆ ಬರೋ ಇನ್ನೊಬ್ಬ ವ್ಯಕ್ತಿ ಅಂದ್ರೆ ಅದು ಶಾಜಿಯಾ ಇಲ್ಮಿ ಅವರು. ಮೂಲತಃ ಜರ್ನಲಿಸ್ಟ್ ಆಗಿರೋ ಶಾಜಿಯಾ ಅವರು ಇಡೀ ವಿಶ್ವಕ್ಕೆ ಸತ್ಯ ಏನು ಅನ್ನೋದನ್ನ ತಿಳಿಸ್ತಾರೆ. ಹೌದು, ಈ ಹಿಂದಿನ ವಿಡಿಯೋ ಒಂದರಲ್ಲಿ ನಾವು ಹೇಳಿದ್ವಿ, ಅದೇನಂದ್ರೆ ರಾಮ ಮಂದಿರ ವಿಚಾರದಲ್ಲಿ ವಿದೇಶಿ ಮಾಧ್ಯಮಗಳು ಜನರನ್ನ ಹೇಗೆ ದಿಕ್ಕು ತಪ್ಪಿಸ್ತಾ ಇವೆ ಅನ್ನೋದನ್ನ ವಿವರವಾಗಿ ತಿಳಿಸಿದ್ವಿ. ರಾಮ ಮಂದಿರ ವಿಚಾರದಲ್ಲಿ ಹಿಂದೂಗಳನ್ನ ವಿಲನ್ ಮಾಡುವ ಉದ್ದೇಶದಿಂದ ಏನೇನೆಲ್ಲ ಆರ್ಟಿಕಲ್ಗಳು ಪ್ರಕಟ ಆಗಿದ್ವು ಅನ್ನೋದನ್ನ ತಿಳಿಸಿದ್ವಿ. ಇದೇ ಅಜೆಂಡಾ ಇಟ್ಟುಕೊಂಡು ಅಲ್ ಜಜೀರಾ ನ್ಯೂಸ್ ನಲ್ಲಿ ಒಂದು ಡಿಸ್ಕಷನ್ ಶೋ ನಡೀತಾ ಇರುತ್ತೆ. ರಾಮ ಮಂದಿರ ಉದ್ಘಾಟನೆಯಿಂದ ಭಾರತದಲ್ಲಿ ಧರ್ಮ ಧರ್ಮಗಳ ನಡುವೆ ಬೆಂಕಿ ಹೊತ್ತಿಕೊಂಡಿದೆ, ಸಮಾಜವನ್ನ ಒಡೆಯೋ ಕೆಲಸ ಆಗ್ತಾ ಇದೆ ಅಂತ ತಾವೇ ಕಲ್ಪನೆ ಮಾಡಿಕೊಂಡ ಸುದ್ದಿಗಳನ್ನ ಹರಿಬಿಡಲಾಗ್ತಾ ಇರುತ್ತೆ. ರಾಮ ಮಂದಿರ ಉದ್ಘಾಟನಾ ದಿನವೇ ಈ ಶೋ ನಡೀತಾ ಇದ್ದು, ಇದರಲ್ಲಿ ಶಾಜಿಯಾ ಅವರನ್ನು ಕೂಡ ಲೈವ್ ಮೂಲಕ ಬರಮಾಡಿಕೊಳ್ಳಲಾಗುತ್ತೆ. ಈ ವೇಳೆ ಅಲ್ ಜಜೀರಾ ನಿರೂಪಕ ಶಾಜಿಯಾ ಅವರಿಗೆ ಒಂದು ಪ್ರಶ್ನೆಯನ್ನ ಕೇಳ್ತಾರೆ. ಅದೇನಂದ್ರೆ, ರಾಮ ಮಂದಿರವನ್ನ ನಿರ್ಮಿಸೋದಕ್ಕೆ ಯಾಕೆ ಮಸೀದಿಯನ್ನ ಕೆಡವಿದ್ರು ಅಂತ. ಅದಕ್ಕೆ ಉತ್ತರ ನೀಡೋ ಶಾಜಿಯಾ ಇತಿಹಾಸವನ್ನ ಬಿಚ್ಚಿಡ್ತಾ ಹೋಗ್ತಾರೆ. ಐನೂರು ವರ್ಷಗಳ ಹಿಂದೆ ಭಾರತಕ್ಕೆ ದಂಡೆತ್ತಿ ಬಂದಿದ್ದ ಬಾಬರ್ ಅಯೋಧ್ಯ ರಾಮ ಮಂದಿರವನ್ನ ಕೆಡವೋದಕ್ಕೆ ಆದೇಶ ನೀಡ್ತಾನೆ. ಆತನ ಆದೇಶದಂತೆ ಕಮಾಂಡರ್ ಆಗಿದ್ದ ಮೀರ್ ಬಾಕಿ ರಾಮ ಮಂದಿರವನ್ನ ಕೆಡವಿ ಅಲ್ಲಿ ಬಾಬ್ರಿ ಮಸೀದಿಯನ್ನ ನಿರ್ಮಿಸ್ತಾನೆ. ಅಂದಿನಿಂದಲೂ ಅಲ್ಲಿ ಮಂದಿರಕ್ಕಾಗಿ ಹೋರಾಟ ನಡೀತಾನೆ ಇರುತ್ತೆ. ಸದ್ಯ ಸುಪ್ರೀಂ ಕೋರ್ಟ್ನಲ್ಲಿ ಎಲ್ಲಾ ರೀತಿಯ ವಾದ ಪ್ರತಿವಾದ ಹಾಗೂ ಸಾಕ್ಷ್ಯಗಳ ಆಧಾರದ ಮೇಲೆ ಅಲ್ಲಿ ಮಂದಿರ ಕಟ್ಟೋದಕ್ಕೆ ಅವಕಾಶ ನೀಡಲಾಗುತ್ತೆ. ಈ ಮೂಲಕ ಐನೂರು ವರ್ಷಗಳ ಹಿಂದೆ ನಡೆದಿದ್ದ ತಪ್ಪನ್ನ ಸರಿ ಮಾಡಲಾಗಿದೆ ಅಂತ ಶಾಜಿಯಾ ಇಲ್ಮಿ ತಿಳಿಸ್ತಾರೆ. ಈ ಉತ್ತರ ಕೇಳಿ ಒಂದು ಕ್ಷಣ ತಬ್ಬಿಬ್ಬಾಗೋ ಅಲ್ ಜಜೀರಾ ನಿರೂಪಕ ಮುಂದುವರೆದು ಮತ್ತೊಂದು ಪ್ರಶ್ನೆಯನ್ನ ಕೇಳ್ತಾನೆ. ಅದೇನಂದ್ರೆ, ಪ್ರಧಾನಿ ಮೋದಿ ಮಂದಿರ ಕಟ್ಟೋ ಮೂಲಕ ಜಾತ್ಯತೀತೆಯನ್ನ ಹಾಳು ಮಾಡ್ತಾ ಇದ್ದಾರೆ, ಇದರಿಂದ ಅಲ್ಪಸಂಖ್ಯಾತರಿಗೆ ತೊಂದರೆ ಆಗ್ತಾ ಇದೆ ಅಲ್ವಾ ಅಂತ ಪ್ರಶ್ನಿಸ್ತಾನೆ. ಇದಕ್ಕೂ ಉತ್ತರಿಸೋ ಶಾಜಿಯಾ, ಅಯೋಧ್ಯ ಜಾಗದ ಕುರಿತಾಗಿ ಎರಡೂ ಪಾರ್ಟಿಗಳು ಕೋರ್ಟ್ನಲ್ಲಿ ಕಾನೂನಾತ್ಮಕವಾಗಿ ಹೋರಾಟ ನಡೆಸಿದ್ವು. ಎರಡೂ ಪಾರ್ಟಿಗಳ ಸಾಕ್ಷ್ಯ, ವಾದ ಎಲ್ಲವನ್ನ ಆಲಿಸಿದ ಬಳಿಕವೇ ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟಿರೋದು. ಅಲ್ಲದೆ ಸುಪ್ರೀಂ ಕೋರ್ಟ್ ತೀರ್ಪನ್ನ ಎದುರು ಪಾರ್ಟಿಯವರು ಒಪ್ಪಿಕೊಂಡು ಸ್ವಾಗತಾರ್ಹ ಅಂತ ತಿಳಿಸಿದ್ದಾರೆ. ಅಂದ್ಮೇಲೆ ಇಲ್ಲಿ ಧರ್ಮಗಳ ನಡುವೆ ಬೆಂಕಿ ಹೇಗೆ ಹೊತ್ತಿಕೊಳ್ಳುತ್ತೆ, ಸತ್ಯಕ್ಕೆ ಸಿಕ್ಕ ಜಯ ಅಲ್ವಾ ಅಂತ ಕೇಳ್ತಾರೆ. ಅಲ್ಲದೆ ಮೋದಿ ತಾರತಮ್ಯ ಮಾಡ್ತಾ ಇದ್ದಾರೆ ಅನ್ನೋ ಆರೋಪಕ್ಕೂ ಉತ್ತರ ನೀಡುವ ಅವರು, ಭಾರತೀಯ ಪುರಾತತ್ವ ಇಲಾಖೆಗೆ ಅಲ್ಲಿ ದೇವಾಲಯ ಇದ್ದ ಬಗ್ಗೆ ಸಾಕ್ಷಿ ಸಿಕ್ಕ ಬಳಿಕವೇ ಕೋರ್ಟ್ನಲ್ಲಿ ಹೋರಾಟ ನಡೆದಿರೋದು. ಅಲ್ಲದೆ ಅಯೋಧ್ಯೆ ರಾಮ ಹುಟ್ಟಿದ ಸ್ಥಳ ಆಗಿರೋದ್ರಿಂದ ಆ ಜಾಗ ಸನಾತನ ಧರ್ಮೀಯರಿಗೆ ಎಷ್ಟು ಮುಖ್ಯವಾದದ್ದು ಅನ್ನೋದನ್ನ ಪ್ರತಿಯೊಬ್ಬರು ಅರ್ಥ ಮಾಡಿಕೊಳ್ಳಬೇಕಿದೆ ಅಂತ ತಿಳಿಸ್ತಾರೆ. ಈ ಉತ್ತರಗಳಿಗೆ ಮರು ಮಾತನಾಡದೆ thank you ಹೇಳಿ ಸುಮ್ಮನಾಗ್ತಾನೆ ಭಾರತ ವಿರೋಧಿ ಅಜೆಂಡಾ ಹರಡುತ್ತಿದ್ದ ಅಲ್ ಜಜೀರಾ ನಿರೂಪಕ. ಇನ್ನು ಈ ಸಾಲಲ್ಲಿ ಬರೋ ಮತ್ತೊಬ್ಬ ಪ್ರಮುಖ ವ್ಯಕ್ತಿ ಅಂದ್ರೆ ಅದು ಖಾರಿ ಅಬ್ರಾರ್ ಜಮಾಲ್. ಇವರು ದೊಡ್ಡ ಮುಸ್ಲಿಂ ವಿದ್ವಾಂಸರಾಗಿದ್ದು ಜ್ಞಾನವಾಪಿ ಕುರಿತಂತೆ ಮುಕ್ತವಾಗಿ ಮಾತನಾಡ್ತಾರೆ.
ಜ್ಞಾನವಾಪಿಯಲ್ಲಿ ವೈಜ್ಞಾನಿಕ ಸರ್ವೆ ನಡೆಸೋದಕ್ಕೆ ಕೋರ್ಟ್ ಆದೇಶ ನೀಡಿದ್ದು ಸರ್ವೆ ರಿಪೋರ್ಟ್ ಕೂಡ ಹೊರಬಿದ್ದಿದೆ. ಸರ್ವೆಯಲ್ಲಿ ಅಲ್ಲಿ ಮುಂಚೆ ವೈಭವೋಪೇತ ದೇವಾಲಯ ಇತ್ತು ಅನ್ನೋ ಸತ್ಯಾಂಶ ಹೊರಬಿದ್ದಿದೆ. ಆದ್ರೆ ಈ ರಿಪೋರ್ಟ್ ಬರ್ತಾ ಇದ್ದಂತೆ ಕೆಲವರು ಇದಕ್ಕೆ ಆಕ್ಷೇಪವನ್ನ ಹೊರಹಾಕ್ತಾ ಇದ್ದಾರೆ. ಈ ಬಗ್ಗೆ ಮಾತನಾಡಿರೋ ಖಾರಿ ಅವರು, ಯಾರೆಲ್ಲ ಕೋರ್ಟ್ ತೀರ್ಪನ್ನ ವಿರೋಧಿಸ್ತಾ ಇದ್ದಾರೋ ಅವರೆಲ್ಲ ತುಕಡೆ ತುಕಡೆ ಗ್ಯಾಂಗ್ಗೆ ಸೇರಿದವರು ಅಂತ ಘಂಟಾಘೋಷವಾಗಿ ಹೇಳಿದ್ದಾರೆ. ಎಸ್, ಸರ್ವೆ ನಡೆಸಿ ಅಂತ ಹೇಳಿದ್ದೇ ಕೋರ್ಟ್. ನ್ಯಾಯಾಲಯದ ಮೇಲೆ ಇವರಿಗೆ ನಂಬಿಕೆ ಇಲ್ವಾ ಅಥವಾ ಇವರಿಗೆ ಪ್ರತ್ಯೇಕ ಕೋರ್ಟ್, ಪ್ರತ್ಯೇಕ ದೇಶದ ಅಗತ್ಯ ಇದೆಯಾ ಅಂತ ಪ್ರಶ್ನಿಸ್ತಾರೆ ಅಬ್ರಾರ್ ಜಮಾಲ್. ಅಲ್ಲದೆ ಇದೇ ವಿಚಾರವಾಗಿ ಮುಂದುವರೆದು ಮಾತನಾಡುವ ಅವರು, ಆರ್ ಎಸ್ ಎಸ್ ಪ್ರಮುಖರು ಈಗಾಗಲೇ ಒಂದು ಹೇಳಿಕೆಯನ್ನ ನೀಡಿದ್ದಾರೆ. ದೇಶದಲ್ಲಿರೋ ಪ್ರತಿ ಮಸೀದಿಯಲ್ಲೂ ಶಿವಲಿಂಗ ಇದೆಯಾ ಅಂತ ನಾವು ಹುಡುಕೋದಕ್ಕೆ ಹೋಗೋದಿಲ್ಲ, ಆದರೆ ಹಿಂದೂಗಳ ಪರಂಪರೆಗೆ ಬಹು ಮುಖ್ಯವಾಗಿರೋ ಜಾಗಗಳನ್ನ ಹಿಂದಿರುಗಿಸಿ ಅಂತ ಹೇಳ್ತಾರೆ. ಆದ್ರಿಂದ ಅಂತಹ ಪ್ರಮುಖ ಸ್ಥಳಗಳನ್ನ ನಾವಾಗಿಯೇ ಬಿಟ್ಟುಕೊಡೋ ಮೂಲಕ ಹೃದಯವಂತಿಕೆಯನ್ನ ಮೆರಿಬೇಕು ಅಂತ ತಿಳಿಸ್ತಾರೆ. ಅಲ್ಲದೆ ರಾಮ ಮಂದಿರಕ್ಕೆ ಆಹ್ವಾನ ಬಂದು ಅಲ್ಲಿಗೆ ತೆರಳಿದ್ದಾಗ ಆದ ಅನುಭವಗಳನ್ನು ಕೂಡ ಅವರು ಬಿಚ್ಚಿಡ್ತಾರೆ. ರಾಮ ಮಂದಿರಕ್ಕೆ ಹೋಗ್ಬೇಡಿ, ಅಲ್ಲಿ ನಿಮ್ಮಿಂದ ಜೈ ಶ್ರೀರಾಮ್ ಅಂತೆಲ್ಲ ಹೇಳಿಸ್ತಾರೆ, ನಿಮ್ಮನ್ನ ಬೇರೆ ರೀತಿಯೇ ನೋಡ್ತಾರೆ ಅಂತ ಹಲವರು ಕರೆ ಮಾಡಿ ತಿಳಿಸಿದ್ರು. ಆದ್ರೆ ಅಲ್ಲಿ ಹೋದಾಗ ನನಗೆ ಅಂತ ಯಾವುದೇ ಅನುಭವಗಳು ಆಗ್ಲೇ ಇಲ್ಲ. ಬದಲಾಗಿ ಪ್ರೀತಿಯಿಂದ ನಡೆಸಿಕೊಂಡು ಗೌರವ ನೀಡಿ ಉಡುಗೊರೆಗಳನ್ನ ಕೊಟ್ಟು ಕಳಿಸಿದ್ದಾರೆ. ಆದ್ರಿಂದ ಯಾರದ್ದೋ ಮಾತಿಗೆ ಬೆಲೆ ಕೊಟ್ಟು ದ್ವೇಷವನ್ನ ಹರಡಬಾರದು ಅಂತ ಖಾರಿ ತಿಳಿಸ್ತಾರೆ. ಇನ್ನು ಪ್ರಚೋದನಕಾರಿ ಹೇಳಿಕೆ ಕೊಟ್ಟು ಜನರ ದಿಕ್ಕನ್ನ ತಪ್ಪಿಸ್ತಾ ಇರೋ ಓವೈಸಿ ಬಗ್ಗೆಯೂ ಮಾತನಾಡಿರೋ ಅವರು, ಇಂಥ ಹೇಳಿಕೆಗಳನ್ನ ನೀಡೋದ್ರಿಂದಲೇ ಅವರ ಬದುಕು ನಡೀತಾ ಇರೋದು, ಆದ್ರೆ ಇವೆಲ್ಲವೂ ವಾಸ್ತವಕ್ಕೆ ದೂರ ಅಂತ ಟೀಕಿಸಿದ್ರು. ಅದೇನೇ ಇರ್ಲಿ, ಜಾತ್ಯತೀತ ಅಂದ್ರೆ ಏನು ಅನ್ನೋದನ್ನ ಇವರಷ್ಟು ಚೆನ್ನಾಗಿ ಸದ್ಯಕ್ಕೆ ಯಾರು ವಿವರಿಸಲ್ಲ ಅನ್ಸುತ್ತೆ. ಇದ್ದ ವಿಚಾರವನ್ನ ಇದ್ದ ಹಾಗೆ ಹೇಳಿದ್ರೆ ಅದೇನೋ ಅಲರ್ಜಿ ಅಂತ ಭಾವಿಸೋ ಸಾಕಷ್ಟು ಜನ ಭಾರತದಲ್ಲಿದ್ದಾರೆ. ಸಮುದಾಯಗಳ ಆಧಾರದ ಮೇಲೆ ಧ್ವನಿ ಎತ್ತೋ ವರ್ಗವೂ ಕೂಡ ದೇಶದಲ್ಲಿದೆ ಅನ್ನೋದು ವಿಪರ್ಯಾಸ. ಆದ್ರೆ ದೇಶದ ವಿಚಾರದಲ್ಲಿ ಅಥವಾ ಸತ್ಯದ ವಿಚಾರದಲ್ಲಿ ಕಾಂಪ್ರಮೈಸ್ ಇಲ್ಲ ಅನ್ನೋ ಸಂದೇಶ ಸಾರಿರೋ ಈ ಮೂವರಿಗೂ ನಾವು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.